ನಮಸ್ಕಾರ ಜರೋ, ನಾನು ನಿಮ್ಮ ಮಂಡ್ಯ ಹುಡುಗ ಶಿವಕುಮಾರ್. ಇವತ್ತೇನಪ್ಪ ಟಾಪಿಕ್ ಅಂದರೆ, ಎಲ್ಲರಿಗೂ new bike ಪರ್ಚೇಸ್ ಮಾಡಿರೋರಿಗೆ, ಸೊ ಸಾರಿ, ಎಲ್ಲರಿಗೂ ಅಲ್ಲ, new bike ಪರ್ಚೇಸ್ ಮಾಡಿರೋರಿಗೆ ಯಾವುದೇ ಡಿಫ್ರೆಂಟ್ ಟೈಪ್ಸ್ ಆಫ್ bike ಆಗಿರಲಿ, ಅವ್ರಿಗೊಂದು ಸಜೆಷನ್ ಕೊಡ್ತೀನಿ. ಯಾಕೆಂದರೆ ಜನರಲ್ ನಾನು ಪ್ರಯೋಗ ಮಾಡಿರೋದನ್ನೇ ನಿಮ್ಗೆ ಹೇಳ್ತಾ ಇದ್ದೀನಿ. ಅದು NSA ಆಗಿರಲಿ, ಅಪಾಚಿನೇ ಆಗಿರಲಿ, FZA ಆಗಿರಲಿ, ಎನಿ ಒನ್ ಸ್ಪ್ಲೆಂಡರ್ ಪ್ಲಸ್ ಯಾವುದೇ ಆಗಿರಲಿ, ಆಕ್ಸೆಸ್ ಮೊಫೆಟೋನೆಗಳೇ ಆಗಿರಲಿ. ಸೊ ಒಂದು ಸಜೆಷನ್ ಏನಪ್ಪ ಅಂದರೆ, ಫಸ್ಟು ನ್ಯೂ ಬೈಕಲ್ಲಿ ಯಾವುದೇ ಕಾರಣಕ್ಕೂ 50ಗಿನ್ನ ಸ್ಪೀಡಲ್ಲಿ ಹೋಗೋಕೆ ಹೋಗ್ಬೇಡಿ. 50 ಮೇಲ್ಗಡೆ ಯಾವುದೇ ಕಾರಣಕ್ಕೆ ಹೋಗಬೇಡಿ. 50ಗಿನ್ನ ಬಿಲೋ ಇರಿ, ಎಬೋ ಮಾತ್ರ ಯಾವುದೇ ಕಾರಣಕ್ಕೆ ಹೋಗಬೇಡಿ. ಸೊ then ಇವತ್ತು ಏನಪ್ಪ ಅಂದರೆ, ನಾನು ಇವತ್ತು ನನ್ನ ಬೈಕ್ನ ಊರಿಂದ ಬ್ಯಾಂಗ್ಳೂರಿಗೆ ತಗೊಂಡು ಬರ್ತಾ ಇದ್ದೀನಿ. So Malavalli to Bangalore total 110 kilometre ಆಗುತ್ತೆ. ಸೊ ಬರ್ಬೇಕಾದ್ರೆ ಎಷ್ಟು ಸ್ಟಾಪ್ ಕೊಡ್ತೀನಿ, ಯಾವ ಥರ ಗಾಡಿನ ತಗೊಬರ್ತೀನಿ ಅಂತ ವಿಡಿಯೋನ ಅದು ಅಪ್ಲೋಡ್ ಮಾಡ್ತಾ ಹೋಗ್ತಿರ್ತೀನಿ, ಯಾವ ಸ್ಪೀಡಲ್ಲಿ ಬರ್ತೀನಿ ಅಂತ. Then ಇದರಲ್ಲಿ ಏನಪ್ಪ ಇಂಪಾರ್ಟೆಂಟು ಅಂದರೆ, ನಾನು ಒಂದು ಚಾಲೆಂಜ್ ಮಾಡ್ತಾ ಇದ್ದೀನಿ. ಪರ್ ಸರ್ವಿಸ್ ಗಂಟ ಹೆಂಗೆ ಆದ್ರೂ ನ್ಯೂ ಬೈಕು ಮೈಲೇಜ್ ಕಡಿಮೆ ಅಂತ ಚೆನ್ನಾಗಿ ಗೊತ್ತು ಜನರಲಾಗಿ. ಸೊ ಸೆಕೆಂಡ್ ಸರ್ವಿಸಲ್ಲಿ ನಾನು ಒಂದು 50+ ಮೈಲೇಜ್ ಕುಂಡ್ರಿಸ್ಬೇಕು ಅನ್ನೋದು ನನ್ನ ಚಾಲೆಂಜ್ ಆಗಿರುತ್ತೆ. ಸೊ ಟ್ರೈ ಮಾಡ್ತೀನಿ. ಅಲ್ಲಿವರೆಗೂ ಪ್ರತಿಯೊಂದು ವೀಡಿಯೋ ಅಪ್ಲೋಡ್ ಮಾಡ್ತಾ ಹೋಗ್ತಿರ್ತೀನಿ. ಸೊ ನೋಡ್ತಾ ಬನ್ನಿ, ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಬನ್ನಿ, ಹಂಗೆ ವಿಡಿಯೋನ ನೋಡ್ತಾ ಹೋಗೋಣ, A to Z ಯಾವ ಥರ ನಾನು ಎಲ್ಲೆಲ್ಲಿ ಸ್ಟಾಪ್ ಕೊಟ್ಟೆ, ಗಾಡಿಗೆ ಎಷ್ಟು ರೆಸ್ಟ್ ಕೊಟ್ಟೆ ಅಂತ. ಸೊ ಹೋಗೋದು ಆನ್ the ಏನೇನಾಗುತ್ತೆ ಹೇಳ್ತಾ ಹೋಗ್ತಿರ್ತೀನಿ. ಬನ್ನಿ, ಸಿಗೋಣ ವಿಡಿಯೋದಲ್ಲಿ ಮತ್ತೆ ಹೋಗ್ತಾ ಹೋಗ್ತಾ. ಮತ್ತೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಗಳಿಗೂ ಶೇರ್ ಮಾಡಿ. ಬನ್ನಿ ನೋಡೋಣ. ನಮ್ಮ ಬಾಸ್ ದರ್ಶನ ಮಾಡ್ಕೊಂಡೇನೆ. 51.3. 52,000 ಓಡಿದೆ, ನೋಡ್ಬೋದು ನೀವು. ಸೊ ಜರ್ನಿ ಸ್ಟಾರ್ಟ್ ಮಾಡಿದ್ದೀವಿ, ನೋಡೋಣ. ಇವಾಗ 500ಗೆ ಹಾಕಿದ್ದೀನಿ, ಎಷ್ಟು ಕಿಲೋಮೀಟರ್ ರನ್ನಿಂಗ್ ಆಗುತ್ತೆ ಅಂತ ನೋಡೋಣ. ನಾ ಇವಾಗ ಊರಲ್ಲಿ ಪೂಜೆ ಗೀಜೆ ಅನ್ಕೊಂಡು ಒಂದು 50 ಕಿಲೋಮೀಟರ್ ರನ್ ಮಾಡಿದ್ದೀನಿ. ಸೊ ಇವಾಗ ಬ್ಯಾಂಗ್ಳೂರ್ ತಗೊಂಡು ಬರ್ತಿದ್ದೀನಿ. ಏನಂದ್ರೆ ಹೊಸ bike ತಗೊಂಡು ಬಿಡೋದು ದೊಡ್ಡದಲ್ಲ, ತಗೊಂಡ್ಮೇಲೆ ಫಸ್ಟ್ನೇ ಸರ್ವಿಸ್ ಆಗೋವರೆಗೂ ನಾವು ಎಷ್ಟು ಯಾವ ಥರ ಮೇಂಟೈನ್ ಮಾಡ್ತೀವಿ bike ಅನ್ನೋದ್ರ ಮೇಲೆ ಇಂಜಿನ್ ಎಫೆಕ್ಟ್ ಆಗ್ತಾ ಹೋಗುತ್ತೆ. ಬನ್ನಿ ನೋಡ್ತಾ ಹೋಗೋಣ, ತೋರಿಸ್ತೀನಿ ನಾನು ಎಷ್ಟು ಸ್ಪೀಡಲ್ಲಿ ಬಂದೆ ಬೆಂಗಳೂರಿಗೆ ಅನ್ನೋದನ್ನು.
ದೇವರು ಫೈನಲಿ 50 ಕಿಲೋಮೀಟ್ರ್ ತಲುಪಿದ್ದೀನಿ. ಸೊ ಇನ್ನು 2 ಕಿಲೋಮೀಟ್ರ್ ಆದರೆ 50 ಕಿಲೋಮೀಟ್ರ್ ಕಂಪ್ಲೀಟ್ ಆಗುತ್ತೆ. ನಾನು ಬಂದಿರೋದು ಏನು ಹೆವಿ ಸ್ಪೀಡಾಗಿ ಏನು ಬಂದಿಲ್ಲ, ಬರೀ 47 46 ಇಷ್ಟೇ ಮೇಂಟೈನ್ ಮಾಡಿದ್ದೀನಿ. ಕಂಟಿನ್ಯೂಸ್ಲಿ ಈ 50 ಕಿಲೋಮೀಟ್ರ್ ಜರ್ನಿ ಏನು ಬಂದಿದೆ ಇಷ್ಟರಲ್ಲೇ 45 47 ಸಮಥಿಂಗ್ ಇಷ್ಟರಲ್ಲೇ ರನ್ ಮಾಡಿದ್ದೀನಿ. ಸೊ ಇನ್ನೂ ಒಂದು 2 ಕಿಲೋಮೀಟ್ರ್ ಹೋಯ್ತು ಅಂದರೆ ಫೈನಲ್ ಆಗಿ 50 ಕಿಲೋಮೀಟ್ರ್ ಕಂಪ್ಲೀಟ್ ಆಗುತ್ತೆ. ಸೊ ನೆಕ್ಸ್ಟ್ ಒಂದು 20 ಮಿನಿಟ್ಸ್ ಇಲ್ಲ 15 ಮಿನಿಟ್ಸ್ ಆದ್ರೂ ಗಾಡಿಗೆ ರೆಸ್ಟ್ ಕೊಡ್ತೀನಿ. ನಾನ್ ಸ್ಟಾಪ್ ಹೊಡೆಯೋದು ಬೇಡ, ಯಾಕಂದರೆ ನಾನು ಲಾಂಗ್ ಜರ್ನಿ ಇದೆ, ಫಸ್ಟ್ ಟೈಮ್ ಎತ್ಕೊಂಬಂದಿರೋದು ಹೊಸ ಗಾಡಿನ. ಸೊ ನೋಡೋಣ. ಏನಂದರೆ ನಂದು ಬೇಸಿಕ್ ಇಂಟೆನ್ಷನು, ನನ್ನ ಹತ್ರ ಮೊದಲು ಮೊಫೆಟೋ ಇತ್ತು. ಮೊಫೆಟೋದಲ್ಲಿ ಯಾವುದಪ್ಪ ಅಂದರೆ ಆಕ್ಸೆಸ್ 125. ಸೊ ಅದು ಬೇರೆಯವ್ರಿಗೆ ಹೆಂಗೆ ಮೈಲೇಜ್ ಕೊಡುತ್ತೋ ಗೊತ್ತಿಲ್ಲ. ನಾನು ಅದನ್ನು ಇಂಜಿನ್ ಮೇಂಟೈನ್ ಮಾಡ್ಕೊಂಡಿದ್ದು ಸಿಟಿ ಒಳಗಡೆ ಒಂದು 50 ಬರೋದು, ಮತ್ತು ಲಾಂಗ್ ಅಂದರೆ ವಿಲೇಜಿಗೆ ಬರ್ಬೇಕಾದ್ರೆ ಊರಿಗೆ ಬರ್ಬೇಕಾದ್ರೆ ಅದನ್ನೇ ತರ್ತಿದ್ದೆ ನಾವು ಮೊದಲೆಲ್ಲ. ಸೊ ಅದು ಹೆಂಗೆ ಮಾಡಿದ್ರು 55 56 ಮೇಲೆ ಬರೋದು ನನಗೆ ಊರಿಂದ ಬಂದಾಗ. ಸೊ ಇದನ್ನು ನಾನು ಇಂಜಿನ್ ಅದೇ ಥರ ಸೆಟ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸೊ ನೆಕ್ಸ್ಟು ಇವಾಗ ಅಂಬಾರಿಗೆ ಒಂದು 5 ನಿಮಿಷ ರೆಸ್ಟ್ ಕೊಡೋಣ. ಮರಗಳಿರೋ ಕಡೆ ನೋಡಿ ಸ್ಟಾಪ್ ಮಾಡ್ತೀನಿ, ಬನ್ನಿ.
ಸೊ ಕನ್ಪುರದಿಂದ ಬರ್ಬೇಕಾದ್ರೆ ಕನ್ಪುರದಿಂದ ಸ್ವಲ್ಪ ಮುಂದಕ್ಕೇ ಇದೊಂದು ಶನೇಶ್ವರನ ದೇವಸ್ಥಾನ ಇತ್ತು ಮೇನ್ ರೋಡಲ್ಲೇ. ಸೊ ಹೋಗಿ ದರ್ಶನ ಮಾಡ್ಕೊಂಡೆ. ಜೊತೆಗೆ ದರ್ಶನದ ಜೊತೆಗೆ ಏನಪ್ಪ ಅಂದರೆ ಪ್ರಸಾದ ಕೂಡ ಸಿಕ್ತು. ಸೊ ಅಜ್ಜಿ ಒಬ್ಬರು ಕೂಗಿ ಪ್ರಸಾದ ಕೊಡ್ತಾಯಿದ್ರು. ಹಂಗಾಗಿ ನಿಲ್ಲಿಸ್ಬಿಟ್ಟು ದರ್ಶನ ಮಾಡ್ಕೊಂಡು ಅನ್ನೋದ್ರನ್ನ ಯಾವಾಗ ಎಲ್ಲಿರುತ್ತೆ ಯಾರಿಗೆ ಗೊತ್ತಿರುತ್ತೆ ಗುರು, ಸಿಕ್ಕಾಗ ಹೊಟ್ಟೆ ತುಂಬ ತಿನ್ಕೊಬಿಡ್ಬೇಕು. ಸೊ ಅವರು ಒಂದು ಪ್ಲೇಟಲ್ಲಿ ಕೊಟ್ಟರು, ತಿನ್ಬಿಟ್ಟು ಮತ್ತೆ ಇನ್ನೊಂದು ಸ್ವಲ್ಪ ಹಾಕಿಸ್ಕೊಂಡು ತಿನ್ಕೊಂಡೆ. ಅನ್ನೋದ್ರನ್ನ ಯಾವಾಗ ಎಲ್ಲಿ ಸಿಗುತ್ತೆ ಯಾರಿಗೆ ಗೊತ್ತಿರುತ್ತೆ ಗುರು, ಸಿಕ್ಕಾಗ ತಿನ್ಬಿಡ್ಬೇಕು, ಅಲ್ಲಿ ಇಲ್ಲಿ ಅಂತ ನೋಡೋಕೆ ಹೋಗ್ಬಾರ್ದು. ಇವನು ಯಾರ ಗುರು, ಇವನು ಶನಿ ಮಹಾತ್ಮನ ದೇವಸ್ಥಾನ ತಗೋ ನಿಂತ್ಕೊಂಡು ಆಂಜನೇಯನ ದೇವಸ್ಥಾನ ತಗೋನಿ ಅಂತಾನೆ. ಸೊ ಬನ್ನಿ, ಅವನಿಗೆ ದೇವರು ಯಾವ್ಯಾವ ರೂಪದಲ್ಲಿ ಕಾಣಿಸ್ತಾನೋ ನಮಗೆ ಕಾಣಿಸೋ ರೂಪದಲ್ಲಿ ನಾವು ಹೇಳ್ತಾ ಹೋಗೋಣ. ಸೊ ನಾನು ಅಂಬಾರಿನ ರೆಸ್ಟ್ಗೆ ಹಾಕಿದ್ದೀನಿ, ಹಂಗೆ ಆನಲ್ಲಿ ಬಿಟ್ಟಿದ್ದೀನಿ. ರೆಸ್ಟ್ ಮಾಡ್ತಾಯಿದ್ದೆ. ಆಲ್ರೆಡಿ ಒಂದು 50 ಕಿಲೋಮೀಟ್ರ್ ರೀಚ್ ಆಗಿದ್ದೀನಿ ನಾನು. ಎಷ್ಟಾಗಿದೆ ನೋಡೋಣ ಈಗ. 99.3 ಕಿಲೋಮೀಟ್ರ್ ಆಗಿದೆ. 50 ಕಿಲೋಮೀಟ್ರಿಗೆ ಇನ್ನೂ 1 ಕಿಲೋಮೀಟ್ರ್ ಕಮ್ಮಿ ಮಾಡಿದ್ದೀನಿ. ಸೊ ಇದು ರೆಸ್ಟ್ ಮಾಡ್ಕೊಳ್ಳಿ, ಇದನ್ನು ಆಫ್ ಮಾಡಿಬಿಟ್ಟು ಇದಕ್ಕೊಂದು ಸ್ವಲ್ಪ ಗಂಧ ತಂದಿದ್ದೀನಿ. ನಾನು ಅಂಬಾರಿಗೆ ಸ್ವಲ್ಪ ಗಂಧ ಹಚ್ಬಿಟ್ಟು ಪ್ರಸಾದ ತಿನ್ಕೊಬಿಡೋಣ. ಓ, ಎಲ್ಲೋ ಕೈ ಕೊಡ್ದಾನೆ ಚೆನ್ನಾಗಿ ಓಡಪ್ಪ, ಯಾವುದೇ ಪ್ರಾಬ್ಲಮ್ ಬರೋಕ್ಕಿಲ್ದಂಗೆ. ಸೊ ನಾನು ಹೆಂಗೆ ಖುಷಿಯಾಗಿದ್ದೀನಿ ಹಂಗೆ ನನ್ನ ಜೊತೆ ಖುಷಿಯಾಗಿ ನೀನು ಇರು. ಸೊ bike ತಗೊಳ್ಳೋರಿಗೆಲ್ಲ ಹೇಳೋದೊಂದೇನಪ್ಪ, ಆದಷ್ಟು ನಿಧಾನಕ್ಕೆ ಡ್ರೈವ್ ಮಾಡಿ. 5 ನಿಮಿಷ ಆತ್ರಕ್ಕೋಸ್ಕರ ಅನಾಹುತ ಮಾಡ್ಕೋಕ್ಕೆಲ್ಲ ಹೋಗಬೇಡಿ. ಓ, ಇಂಜಿನ್ ನೀನು ಅಷ್ಟೇ ಅಪ್ಪ, ಒಂದು 70-80 ವರ್ಷ ಚೆನ್ನಾಗಿರು.
ನನ್ನ ಅಂಬಾರಿಗೆ ಪೂಜೆ ಆಯ್ತಪ್ಪ ಸೆಕೆಂಡ್ ಟೈಮು. ಏನಿಲ್ಲ, ಅವಾಗವಾಗ ಇಂಥ ಒಳ್ಳೊಳ್ಳೆ ಕಾರ್ಯಗಳ ಮಾಡಿಬಿಡ್ಬೇಕು ಟೈಮ್ ಸಿಕ್ಕಾಗ.
ಗುರು, ಈ ವರ್ಲ್ಡಲ್ಲಿ ಎಷ್ಟೋ ಧರ್ಮಗಳಿದೆ, ಆದ್ರೂ ನಮ್ಮ ಧರ್ಮನೇ ಗ್ರೇಟು ಅಂತ ಹೇಳ್ಕೊಳ್ಳೋಕ್ಕೂ ಹೆಮ್ಮೆ ಆಗುತ್ತೆ. ಜೊತೆಗೆ ನಾವೊಬ್ಬ ಹಿಂದೂ ಆಗಿರೋದಕ್ಕೂ ಹೆಮ್ಮೆ ಆಗುತ್ತೆ. ಸೊ ಯಾಕೆ ಅಂದರೆ ಯಾವುದೇ ಧರ್ಮ ಜಾತಿ ಮತಗಳು ನೋಡ್ದೇ ಅನ್ನ ಹಾಕೋದು ನಮ್ಮ ದೇವಸ್ಥಾನಗಳು, ದೇವ್ರುಗಳು. ಸೊ ಇವಾಗ್ಲೂ ನಾನು ಇಲ್ಲೊಂದು ದೇವಸ್ಥಾನದ ಹತ್ರ ಪ್ರಸಾದ ತಿಂದೆ, ಶನೇಶ್ವರನ ದೇವಸ್ಥಾನದ ಹತ್ರ. ಸೊ ಅಲ್ಲಿ ನಮ್ಮದ್ರಲ್ಲಿ ಚೆಕ್ ಮಾಡಿ, ಯಾವ ಜಾತಿ ಯಾವ ಧರ್ಮ ಏನು ನೋಡೋದಿಲ್ಲ, ಕರೆದು ಊಟ ಹಾಕ್ತಾರೆ. ಅಂತ ಮನೋಭಾವ ಇರೋದು ನಮ್ಮ ಧರ್ಮದಲ್ಲಿ, ನಮ್ಮ ದೇವ್ರುಗಳಲ್ಲಿ. ಅಂಥ ದೇವ್ರ ವಿರುದ್ಧನೇ, ಅಂಥ ಧರ್ಮಸ್ಥಳ ವಿರುದ್ಧನೇ ಅಪಪ್ರಚಾರ ತಂದಿದ್ದಾರೆ. ಸೊ ಅಂಥವ್ರ ಬಗ್ಗೆ ನಾವೇನು ಹೇಳೋದಕ್ಕೆ ಇಷ್ಟನೂ ಪಡೋದಿಲ್ಲ, ಮಾತಾಡೋದಿಲ್ಲ. ಅದನ್ನೆಲ್ಲ ಮಂಜುನಾಥ ಸ್ವಾಮಿನ ನೋಡ್ಕೊಳ್ಳಿ, ಧರ್ಮಸ್ಥಳ ಮಂಜುನಾಥ ಸ್ವಾಮಿಯವ್ರಿಗೆ ಬಿಡೋಣ. ಸೊ ಇವಾಗ ನೆಕ್ಸ್ಟು ನಮ್ಮ ಜರ್ನಿ ಸ್ಟಾರ್ಟ್ ಮಾಡೋಣ. ಸೊ ಎಲ್ಲರಿಗೂ ಹೇಳೋದೇನಪ್ಪ ಅಂದರೆ, ವಿತೌಟ್ ಹೆಲ್ಮೆಟ್ ಯಾವುದೇ ಕಾರಣಕ್ಕೂ bike ರೈಡ್ ಮಾಡೋಕ್ಕೆ ಹೋಗಬೇಡಿ. So safety important. ಇವಾಗ ನಮ್ಮ ಅಂಬಾರಿ ರೆಸ್ಟ್ ಮಾಡಾಗಿದೆ. ಬನ್ನಿ ನೋಡೋಣ. Then ಇವಾಗ ನಮ್ಮ ಅಂಬಾರಿದು ರೆಸ್ಟ್ ಆಗಿದೆ. ಸೊ 5 ಮಿನಿಟ್ಸ್ ಅಂದ್ಕೊಂಡು 10 ಮಿನಿಟ್ಸ್ ಕೊಟ್ಟಿದ್ದೀನಿ. ಬನ್ನಿ ಹೊರಡೋಣ ನಾವು. ಬಲ್ದುವೆಯಿಂದ ಆನ್ ಮಾಡೋಣ. ಬಾಸ್ ರೆಡಿ ಆದರು. 99.3 ಇದೆ, 1 ಕಿಲೋಮೀಟ್ರ್ ಕಮ್ಮಿ ಇದೆ 50 ಕಿಲೋಮೀಟ್ರಿಗೆ. ಸೊ ಆದ್ರೂ ಸುಧಾರಿಸ್ಕೊಳ್ಳಿ ಚೆನ್ನಾಗಿ. ಏನಂದರೆ ನಾವು ಬೇಸಿಕ್ ಸ್ಟಾರ್ಟಿಂಗ್ ಏನು ಇಂಜಿನ್ ಸೆಟ್ ಮಾಡ್ಕೋತೀವಿ, ಅದು ಇಂಜಿನ್ನು ಲಾಂಗ್ ಟೈಮ್ಗೆ ತುಂಬ ಯೂಸ್ಫುಲ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ನಾನು ಇಷ್ಟೊಂದು ಇದು ಮಾಡ್ತಿರೋದು. ನಂದು ಬೇಸಿಕ್ ಸ್ಟಾರ್ಟಿಂಗ್ ಮೊಫೆಟ ಏನಿತ್ತು ಆಕ್ಸಸ್ಸು, ಸೊ ಅದನ್ನು ನಾನು ಇದೇ ಥರ ಮೇಂಟೈನ್ ಮಾಡಿರೋದು. ಬಟ್ ಮೈಲೇಜ್ಗಂತೂ ಅದು ಯಾವತ್ತೂ ಬೇಜಾರು ಮಾಡಿರಲಿಲ್ಲ. ನನ್ನ ಫ್ರೆಂಡ್ಸ್ ಎಷ್ಟೋ ಜನ ಹೇಳ್ತಾ ಇದ್ರು. ಸೊ ಬನ್ನಿ ಹೊರಡೋಣ, ಇವಾಗ ಹೋಗ್ತಾ ಹೋಗ್ತಾ ಮಾತಾಡೋಣ. ಮೊಫೆಟ ತಗೊಂಡಿದ್ದು ನನ್ನ ಫ್ರೆಂಡ್ಸ್ ಆಕ್ಸೆಸ್ ತಗೊಂಡಿದ್ದಾರೆ ಹೇಳ್ತಾ ಇದ್ರು, ಗುರು 45 ಮೇಲೆ ಹೋಗ್ತಾ ಇಲ್ಲ ಗುರು ಅಂತ. ಆದರೂ ನಂದು 56 55ವರೆಗೂ ಬರ್ತಿತ್ತು ಲಾಂಗಲ್ಲಿ. ಲೋಕಲಲ್ಲಿ 50 ಬರೋದು, 50 52 ಬರೋದು. ಸೊ ಫೈನಲಿ ಏನಪ್ಪ ಅಂದರೆ ಹಾರೋಹಳ್ಳಿ ಬಿಟ್ಟು ಬಂದೆ. ಹತ್ತತ್ರ ಬಂದು 107 ಕಿಲೋಮೀಟರ್ ಆಗಿದೆ ಇವಾಗ ರನ್ನಿಂಗ್ ಗಾಡಿ. ಮಳೆ ಕೂಡ ಬರ್ತಾ ಇದೆ ತಣ್ಣ ತಣ್ಣಗೆ. ನೋಡೋಣ, ನಾನು ನೆನಿಬಾರ್ದು, ಅಂಬಾರಿ ನೆನಿಬಾರ್ದು. ಒಳ್ಳೆ ಜಾಗ ನೋಡಿ ಪಾರ್ಕಿಂಗ್ ಹಾಕೊಬಿಡ್ತೀನಿ.
ಬನ್ನಿ, ಹೋಗ್ತಾ ಹೋಗ್ತಾ ಇನ್ನು ಏನೇನಾಗುತ್ತೆ ನೋಡೋಣ. ನಮ್ಮ ಅಂಬಾರಿಲಿ ಫಸ್ಟ್ನೇ ಲಾಂಗ್ ಜರ್ನಿ ಬೇರೆ ಇವತ್ತು. ಇವತ್ತೇ ಮಳೆ ಬೇರೆ ಸ್ವಾಗತ ಮಾಡ್ತಾ ಇದೆ. ವರುಣ ದೇವನಿಗೂ thanks. So bike ಲವರ್ಗಳಿಗೆ ಹೇಳಕ್ ಇಷ್ಟಪಡೋದು ಇಷ್ಟೇ, ಹೊಸ bike ತಗೊಂಡು ಹೊಡ್ಕ ಹೋಗ್ಬಿಡವ ಅಂದ್ಬಿಟ್ಟು ಹೊಡ್ಕ ಬಡ್ಕಂದೆಲ್ಲ ಹೋಗಕ್ ಹೋಗ್ಬೇಡಿ. ಆದಷ್ಟು ನಿಧಾನಕ್ಕೆ ಹೋಗಿ. ಯಾಕೆಂದ್ರೆ ನಾವು ಎಷ್ಟು ಮೇಂಟೈನ್ ಮಾಡ್ತೀವೋ ಅಷ್ಟು ಗಾಡಿ ಲಾಂಗ್ ಲೈಫ್ ಬರುತ್ತೆ. ಜೊತೆಗೆ ಮೈಲೇಜ್ ಸೆಟ್ ಮಾಡಕ್ ಟ್ರೈ ಮಾಡ್ತಾ ಇದ್ದೀನಿ ನಾನು. ಯಾರೋ ಒಬ್ರು ಎಕ್ಸ್ಪೀರಿಯನ್ಸ್ ಇರೋ ಪರ್ಸನ್ ಹೇಳಿದ್ರು, ಗುರು ನೀನು ಹೆಂಗೆ ಮೈಲೇಜ್ ಸೆಟ್ ಮಾಡ್ತೀಯ ಅದ್ರ ಮೇಲೆ ನಿನ್ ಗಾಡಿ ಇಂಜಿನ್ ಕೂರಿಸ್ತೀಯ, ಅದ್ರ ಮೇಲೆ ಮೈಲೇಜ್ ಬರುತ್ತೆ ಗುರು ಅಂತ. ಸೊ ಅದಕ್ಕೆ ನಾನು ಫಸ್ಟ್ ಸರ್ವಿಸ್ ಆಗೋವರೆಗೂ ಫಿಕ್ಸ್ ಆಗಿದ್ದೀನಿ, 50-55 ಒಳಗಡೆನೆ ಗಾಡಿ ರನ್ನಿಂಗ್ ಮಾಡಬೇಕು ಫಸ್ಟ್ ಸರ್ವಿಸ್ವರೆಗೂ ಅಂತ. ಓ, ಮಳೆ ಜಾಸ್ತಿ ಆಗ್ತಿದೆ. ಸೊ ಆದಷ್ಟು ಟ್ರೈ ಮಾಡ್ತೀನಿ ನಾನು ಅದನ್ನು ಮೇಂಟೈನ್ ಮಾಡೋದಕ್ಕೆ. ಸೊ ರೈಡ್ ಮಾಡುವಾಗ ಹೇಳೋದಂತ, ಈ ಥರ ಸ್ಪೀಡಾಗೆಲ್ಲ ಹೋಗ್ಬೇಡಿ. ಯಾರೋ ಹೋದ್ರು ಅಂದರೆ ಹೋಗ್ಲಿ ಅವರು. ನೋಡೋಣ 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 ಹೆಂಗ್ ಸೆಟ್ ಆಗುತ್ತೆ ಗೊತ್ತಿಲ್ಲ. ಬಟ್ ನನ್ನ ಕೈಲಾದಷ್ಟು ಪ್ರಯತ್ನ ಚೆನ್ನಾಗಿ ಪಡ್ತೀನಿ. ಬ್ಲರ್ ಆಯ್ತು, ಮಳೆ ಬಂತು. ಸೊ ಫೈನಲಿ ನಮ್ಮ ಸಮಯನೂ ಹತ್ರ ಬಂತು, ಅಂದರೆ ಮಳೆ ಬಂತು. ಅದಕ್ಕೆ ಅಂಬಾರಿನ ಮತ್ತೆ ರೆಸ್ಟ್ ಹಾಕ್ಬಿಟ್ಟಿದ್ದೀನಿ. ಒಂದು ಸಿಂಹ ಇದು, ಇದನ್ನ ಚೇಂಜ್ ಮಾಡಿ ನೆಕ್ಸ್ಟ್ ಗಣಪತಿ ಹಾಕೊಬಿಡೋಣ. ಫೈನಲಿ ವರುಣ ದೇವನು ಕೂಡ welcome ಮಾಡಿದ್ದಾನೆ ಬೆಂಗಳೂರಿಗೆ. ಸೊ ಫೈನಲಿ ಮಳೆನೂ ನಿಲ್ತು, ನಮ್ಮ ಅಂಬಾರಿನೂ ಸ್ಟಾರ್ಟ್ ಆಯಿತು, ಹೊಂಟಿದ್ದೀವಿ. ನೋಡೋಣ ಎಷ್ಟಾಗುತ್ತೆ ಅಷ್ಟು ಸ್ಟಾರ್ಟಿಂಗಿಂದನೂ ಇದು ಫಸ್ಟ್ ಸರ್ವಿಸ್ವರೆಗೂ ಗಾಡಿ ಮೇಂಟೈನ್ ಮಾಡ್ತೀನಿ ಕ್ಲೀನಾಗೇನೆ. ನೆಕ್ಸ್ಟ್ ಯಾವ ಥರ ಮೈಲೇಜ್ ಕೊಡುತ್ತೆ, ಇಂಜಿನ್ ಹೆಂಗೆ ಸೆಟ್ ಆಗಿರುತ್ತೆ ನನಗೇನು ಗೊತ್ತಿರೋದಿಲ್ಲ. ಆದಷ್ಟು ನಾನು ಎಷ್ಟಾಗುತ್ತೆ ಅಷ್ಟನ್ನ ಪ್ರಯತ್ನ ಪಡ್ತೀನಿ. ಏನಂದ್ರೆ ಫಸ್ಟ್ ಗಾಡೀಲಿ ಯಾರೇ ಆದರೂ ಅಷ್ಟೇ, ಇಷ್ಟ ಬಂದಂಗೆ ತಗೊಂಬರ ಹೊಡಿಯಕ್ಕೆ ಹೋಗ್ಬೇಡಿ. ಅಣ್ಣ ನನಗಿನ್ನ ಸ್ಪೀಡಾಗಿ ಹೋಯ್ತಾವನು ಕೂಟಿಲಿ. ಹೋಗೋ ಗುರು ಹೋಗೋ ಗುರು. ನೋಡ್ತಾ ಹೋಗೋಣ, ನಮ್ಮ ಜರ್ನಿ ಇನ್ನೂ ಸ್ಟಾರ್ಟ್ ಆಗುತ್ತೆ. ಏಯ್ ನೀನ್ ನಡಿ ಗುರು ಮುಂದೆ, ಹಂಗೆಲ್ಲ ನಿಂತ್ಕೋಬಾರ್ದು, ಹೆಂಗೆ ಅಂದ್ರೆ ಹಂಗೆ ಡಿಸ್ಟರ್ಬ್ ಆಗುತ್ತೆ ನಮ್ಗೆ. ಏ ಜಾಸ್ತಿ ಹೋಗ್ಬೇಡಪ್ಪ. ಸೊ ಬೆಂಗಳೂರಲ್ಲಿ ಮಳೆ ಅಂತೂ ಹೆವಿ ಆಗೈತಪ್ಪ. ಗಾಡಿನ ಸೈಡ್ ಹಾಕಿ ನಾವು ಸೈಡಲ್ಲಿ ನಿಂತಿದ್ದೀವಿ. ಊರ ಕಡೆ ಅಂತೂ ಒಯ್ಯೋದಿಲ್ಲ ಇದು. ಅಟ್ಲೀಸ್ಟ್ ಅಲ್ಲಿ ವಿಲೇಜಸ್ ಕಡೆ, ಹಳ್ಳಿ ಕಡೆನಾರು ಹೋದ್ರೆ ಅವರು ಪಾಪ ಬೆಳೆ ಗಿಳೆ ಎಲ್ಲ ಬೆಳೀತಿರ್ತಾರೆ. ಇಲ್ಲೆಲ್ಲೂ ಬಿಡ್ತಾರೆ. ಇಲ್ಲಿ ಇರ್ಬೋರೋ ಕೆರೆ ಎಲ್ಲ ಹೊಡೆದಾಕೊಂಡಿದ್ದಾರೆ, ಕೆರೆಗೂ ನೀರು ಬಿಡೋದಕ್ಕಾಗೋದಿಲ್ಲ, ರೋಡೇ ಕೆರೆ ಆಗ್ತಾ ಇದೆ. ಅಟ್ಲೀಸ್ಟ್ ಇಲ್ಲೂ ಏಮೋಣ ನಮ್ಮೂರ ಕಡೆನಾರು ಓದಿರೋಗೋದಲ್ಲ. ನಮ್ಮೂರ ಕಡೆ ಅಂತಲ್ಲ ಪಾಪಚ, ಎಲ್ಲ ಕಡೆನೂ ಫಾರ್ಮರ್ಸ್ ಇಲ್ಲಿ ಇರ್ತಾರೆ, ಕಡೆ ಎಲ್ಲ ಉಯ್ಲಿ. ಏನಂದ್ರೆ ರೈತರಿದ್ರೇನೆ ನಮಗೆ ಜೀವ.
ಸೊ ರೈತನೇ ದೇಶದ ಬೆನ್ನೆಲುಬು. ಸೊ ರೈತನಿಗೊಂದು ಜೈ ಹೇಳ್ತಾ, ಆದಷ್ಟು ಆ ಕಡೆ ಉಯ್ಲಿ, ಈ ಕಡೆ ಉಯ್ಯೋದ್ಕಿಂತ ಈ ಕಡೆ ಏನು ಬೆಂಗಳೂರಲ್ಲಿ ಹೆಂಗಿದ್ರು ಜೀವನ ನಡ್ಕೊಬಿಡುತ್ತೆ. ಒಂದು ಸ್ವಲ್ಪ ಕ್ಲೀನಾಗಿ ತಂಪಾಗಿದ್ರೆ ಸಾಕು, ಮಳೆ ಏನು ಬೇಕಾಗಿಲ್ಲ, ಅವಶ್ಯಕತೆ ಇಲ್ಲ. ಸೊ ಆದಷ್ಟು ಕರುಣೆ ತೋರಿ ಊರು ಹಳ್ಳಿಗಳ ಕಡೆ, ರೈತರು ಇರೋ ಕಡೆ ಹೋಗಪ್ಪ ನೀನು. ಇಲ್ಲಿ ಬೆಂಗಳೂರೆಲ್ಲ
ಬರೋ ಅಂತೂ ಇಂತೂ ಇವತ್ತು ಚಿಂದಿ ಚಿತ್ರಾನ್ನ, ಬೂಂದಿ ಮೊಸರನ್ನ. ಕೇಳಂಗಿಲ್ಲ, ಬಿಡಂಗಿಲ್ಲ. ಮಳೆ ನಿಲ್ತಿದ್ಯೋ ಬರ್ತಿದ್ಯೋ, ನಿಂತು ನಿಂತು ಬರ್ತಿದ್ಯೋ ಒಂದೂ ಗೊತ್ತಾಗ್ತಿಲ್ಲ. ಸೊ ಇವಾಗ ಸ್ಟಾರ್ಟ್ ಮಾಡೋಣ.
ನನ್ನ ಗಾಡಿ ಇಲ್ಲ ಗುರು, ಓ ಫ್ರಂಟಲ್ಲಿ ಹಾಕೋನೆ.
ಸೊ ಫ್ರೆಂಡ್ಸ್, ಫೈನಲಿ 159 ಕಿಲೋಮೀಟ್ರು .3 ಆಗಿದೆ. ಸೊ ನಾನು ಸ್ಟಾರ್ಟ್ ಮಾಡ್ಬೇಕಾದ್ರೆ 51 51.3 ಇತ್ತು. ಸೊ 4 ಅವರ್ ಜರ್ನಿ ತಗೊಂಡು, 4.5 ಅವರ್ ಜರ್ನಿ ತಗೊಂಡಿದ್ದೀನಿ. ತುಂಬ ನಿಧಾನಕ್ಕೇನೆ ಬಂದೆ. ಪ್ರೆಸೆಂಟ್ ಎಷ್ಟಿದೆ? ನಾನು 500ಗೆ ಹಾಕಿದೆ, ಇನ್ನು 1 ಪಾಯಿಂಟಲ್ಲಿದೆ. ನೋಡೋಣ ಎಷ್ಟು ಬರುತ್ತೆ ಅಂತ. 500ಲ್ಲಿ ಕೌಂಟ್ ಮಾಡಿ 1 ಲೀಟ್ರಿಗೆ ಎಷ್ಟು ಬಂತು ಅಂತ ಮೈಲೇಜ್ ಅಂದಾಜು ಹೇಳ್ತಾ ಹೋಗ್ತೀನಿ. ಫೈನಲಿ ಬೆಂಗಳೂರು ಬಂದಾಯ್ತು. ನಾವು ವಿಡಿಯೋ ಜರ್ನಿ ತೋರಿಸಾಯ್ತು. ಏನಂದ್ರೆ ತುಂಬಾ ನಿಧಾನಕ್ಕೇನೆ ಬಂದಿದ್ದೀನಿ. ಆಕ್ಚುಲಿ ನಾನು ಮೊಫೆಟದಲ್ಲಿ ನಂದು ಆಕ್ಸಸ್ ಇತ್ತಲ್ಲ, ಅದ್ರಲ್ಲಿ ಬರ್ಬೇಕಾದ್ರೆ ನಾನು ಇಲ್ಲ ಅಂದ್ರೆ 2 hour, 2.5 hour ಎಲ್ಲ ಆರಾಮಾಗಿ ಬ್ಯಾಂಗ್ಳೂರ್ ರೀಚ್ ಆಗ್ತಿದೆ. ಬಟ್ ಇವತ್ತು 4 ಅವರ್, 4.5 ಅವರ್ ತಗೊಂಡಿದ್ದೀನಿ. ಅದ್ರ ಜೊತೆಗೆ ಸೆಂಟ್ರಲ್ ಏನಂದ್ರೆ ಸ್ವಲ್ಪ ಮಳೆ ಕೂಡ ಇತ್ತು, ಹಂಗಾಗಿ ಸೊ ಲೇಟಾಗಿ ಬಂದೆ. ಸೊ ಯಾರ್ಯಾದ್ರೂ ಅಷ್ಟೇನೆ ಬೈಕನ್ನ ತಗೊಂಡ್ ಬಿಡೋದೆಲ್ಲ ದೊಡ್ಡದು. ಸೊ ಅದನ್ನ ನಾವು ಒಂದ್ ಸ್ವಲ್ಪ ನಿಧಾನಕ್ಕೆ, ಆದಷ್ಟು ನಿಧಾನಕ್ಕೆ ಓಡಿಸ್ಬೇಕು. ಸೊ ಅದನ್ನು ಕೂಡ ಅಡ್ಜಸ್ಟ್ ಆಗಬೇಕು, ಒಂದ್ ಸ್ವಲ್ಪ ಇಂಜಿನ್ ಸೆಟ್ ಆಗಬೇಕು. ಸ್ಟಾರ್ಟಿಂಗ್ ಅಂದ್ರೆ ಆದಷ್ಟು ನಿಧಾನಕ್ಕೆ ಓಡಿಸಿ. ಮತ್ತೆ ಜಾಸ್ತಿ ಏನು ಇದೆಲ್ಲ ರಫ್ ಯೂಸ್ ಎಲ್ಲ ಹೊಡಿಯಕ್ಕೆ ಹೋಗ್ಬೇಡಿ ಸ್ಟಾರ್ಟಿಂಗು. ಆಮೇಲೆ ಫಸ್ಟ್ ಸೆಕೆಂಡ್ ಸರ್ವಿಸ್ ಆದ್ಮೇಲೆ ಒಂದು ರೇಂಜ್ಗೆ ಪಿಕಪ್ ಜಾಸ್ತಿ ಆಗುತ್ತೆ, ಮೈಲೇಜು ಜಾಸ್ತಿ ಆಗುತ್ತೆ. ಅವಾಗ ಒಂದು ಸ್ವಲ್ಪ ಗಾಡಿ ರೇಸ್ ಮಾಡಿ ಒಂದು 60-70 ಗಂಟ. ಆಮೇಲೆ ಫೈನಲ್ ಥರ್ಡ್ ಸರ್ವಿಸ್ ಆದ್ಮೇಲೆ ಟಾಪ್ ಎಂಡ್ ಗಂಟೆ ಬೇಕಾದ್ರೆ ಎತ್ಕೊಂಡು ಹೋಗೋರಂತೆ. ಥರ್ಡ್ ಸರ್ವಿಸ್ ಗಂಟಲೇ ಜಾಸ್ತಿ ಏನು ಎತ್ತಕ್ಕೆ ಹೋಗ್ಬೇಡಿ. ಸೊ ಇದೊಂದು ಸ್ಮಾಲ್ ಸಜೆಷನ್ ಕೊಡ್ತಾ ಇದ್ದೀನಿ. ನಮ್ಮ ಫ್ರೆಂಡ್ ಒಬ್ರು ಪ್ರಯೋಗ ಮಾಡಿದ್ದಾರೆ ಆಲ್ರೆಡಿ. ಸೊ ಅವ್ರದ್ದು ಓಕೆ ಸಕ್ಸಸ್ ಆಗಿದೆ, 55 ಬರ್ತಿದೆ ಅದು MT 15 ಅಲ್ಲೇನೆ. ಸೊ ನಾನು ನೆಕ್ಸ್ಟ್ ಅದಕ್ಕೇನೆ ನಂದು FZ ಅಲ್ಲೂ ಟ್ರೈ ಮಾಡ್ತಾ ಇದ್ದೀನಿ. ನಂದೇನಂದ್ರೆ ಆಕ್ಸೆಸ್ ಅಲ್ಲೇ ನಮ್ಮ ಹುಡುಗರು ಬರೋದಿಲ್ಲ ಗುರು, 40-45 ಮೇಲೆ ಬರೋದಿಲ್ಲ ಅಂದಿದ್ರು. ಸೊ ನಂದು ಆಕ್ಸೆಸ್ ಅಲ್ಲೂ ಅಡ್ಜಸ್ಟ್ ಆಗಿತ್ತು. ಸೊ ಆರಾಮಾಗಿ 56ವರೆಗೂ ಬರುತ್ತೆ. ಸೊ ಅದೇ ಪ್ರಯೋಗನೇ ಇದ್ರ ಮೇಲೂ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ನೋಡೋಣ ನೆಕ್ಸ್ಟ್ ಸೆಕೆಂಡ್ ಸರ್ವಿಸ್ ಅಲ್ಲಿ ಮತ್ತೆ ಥರ್ಡ್ ಸರ್ವಿಸ್ ಅಲ್ಲಿ ಹೆಂಗಿರುತ್ತೆ ಅಂತ. ಸೊ ಸೆಕೆಂಡ್ ಸರ್ವಿಸ್ ವರ್ಗು ಈ ಚಾಲೆಂಜ್ ಅಕ್ಸೆಪ್ಟ್ ಮಾಡ್ಕೊಂಡಿರ್ತೀನಿ, ಎಷ್ಟು ಮೈಲೇಜ್ ಅಡ್ಜಸ್ಟ್ ಮಾಡಿದೆ ಅಂತ. ಸೊ ನಾನೇನಂದ್ರೆ ಇವಾಗ final self petrol bunk maintain ಮಾಡೋಣ ಅಂತಾನೆ ಪ್ಲಾನ್ ಮಾಡಿದ್ದೀನಿ. ನಂದು E20 ಪೆಟ್ರೋಲ್ನೇ ಹಾಕಿಸ್ತಿದ್ದೆ ನಂದು ಮೊಫೆಟಾಗೆ. ಸೊ ಇದಕ್ಕೆ ಸೆಲ್ಫ್ ಮೇಂಟೈನ್ ಮಾಡೋಣ ಅಂತಿದ್ದೀನಿ. ಸೊ ಹೋಗ್ತಾ ಹೋಗ್ತಾ ವಿಡಿಯೋದಲ್ಲಿ ಏನಿರುತ್ತೆ ಅಂತ ಹೇಳ್ತಾ ಹೋಗ್ತಿರ್ತೀನಿ. ಬನ್ನಿ, ಹೊಸ bike ತಗೊಳ್ಳೋರ್ಗು ಇವಾಗ ತಗೊಳಕ್ ಹೋಗ್ಬೇಡಿ ಸದ್ಯಕ್ಕೆ, ಒಂದು 20 to 25 ಡೇಟ್ವರೆಗೂ ಆಫ್ಟರ್ ತಗೊಳ್ಳಿ. ಯಾಕೆಂದರೆ GST ಹೆಂಗಿದ್ರು ಕಡಿಮೆ ಆಗಿದೆಯಲ್ಲ, ಸೊ ಸ್ವಲ್ಪ ಡಿಸ್ಕೌಂಟ್ ಕೂಡ ಇರುತ್ತೆ ಹಬ್ಬ ಇರೋದ್ರಿಂದ. ನೆಕ್ಸ್ಟು ದೀಪಾವಳಿ ಆಫರ್ ಜೊತೆಗೆ ಆಯುಧ ಪೂಜೆ ಆಫರ್ ಎರಡು ಸಿಗುತ್ತೆ. ಸೊ ಅಲ್ಲಿವರೆಗೂ ಸ್ವಲ್ಪ ವೆಯ್ಟ್ ಮಾಡಿ, ಮತ್ತೆ ಸಿಗೋಣ ವಿಡಿಯೋದಲ್ಲಿ. Thank you so much all.